ಮಕ್ಕಳು ದಾರಿ ತಪ್ತಾರೆ, ಹೌದು. ಇನ್ನು ಗುರುಗೆ ಬೆಲೆ ಇರೋದಿಲ್ಲ, ಎಲ್ಲ ವ್ಯವಹಾರ ಆಗುತ್ತೆ. ಜೀವನ ಬದುಕು ಅನ್ನೋದು ವ್ಯವಹಾರ ಆಗುತ್ತೆ. ಪರ್ಸನಲ್ ಬ್ಲಾಗ್ಸ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ. ಇನ್ನು ವ್ಯಭಿಚಾರ ಹೆಚ್ಚುತ್ತೆ, ಭಾಷೆ ಬದಲಾಗುತ್ತೆ. ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನಿಗಳ ತಿಳಿಸಿದಂತ ಕೆಲವಷ್ಟು ವಿಷಯಗಳನ್ನ ಕ್ರೋಢೀಕರಿಸಿದ ಒಂದು ಭಾಗನ ನಾನು ಆಲ್ರೆಡಿ ಪ್ರೊಸೀಡ್ ಮಾಡಿದ್ದೀನಿ ನಿಮ್ಗೆ ಒಂದ್ 2-3 ಎಪಿಸೋಡ್. ಇನ್ನು ಮುಂದಿನ ಪಾಯಿಂಟ್ಸ್ಗಳಿಗೆ ಹೋಗೋಣ ಇವತ್ತು ಕೂಡ. ಅದರಲ್ಲಿ ಫಸ್ಟ್ ಪಾಯಿಂಟೇ ಮಕ್ಕಳು ದಾರಿ ತಪ್ತಾರೆ. ಈಗ ನಾವು ಒಂದು 40 ವರ್ಷದ ಮುಂಚೆ ಏನಿದ್ವಿ, ಈಗ ಏನಿದೀವಿ ಅಂತ ಲೆಕ್ಕ ಹಾಕೊಳ್ಳೋದಾದ್ರೆ ಮಕ್ಕಳು ಕಂಪ್ಲೀಟ್ ಆಗಿ ದಾರಿ ತಪ್ತಾ ಇದಾರೆ. ನಾವು ಸ್ವಾವಲಂಬಿಗಳು, ನಮ್ಮ ಜೀವನ ನಾವೇ ನೋಡ್ಕೊಳ್ತೀವಿ ಅನ್ನೋ ಮಟ್ಟಕ್ಕೆ ಹೋಗ್ತಾ ಇದಾರೆ. ನಮ್ಗೆ ಅವಾಗ ಈ ತರ ತೋರ್ಸಿದ್ರೆ ಸಾಕಪ್ಪ ಅನ್ನೋದಿರ್ತಾ ಇತ್ತು. ಈಗೇನಾಗೋಗಿದೆ, ಅವ್ರವರ ಜೀವನನ ಅವ್ರವ್ರು ನೋಡ್ಕೊಳ್ತೀವಿ. ಒಂದ್ 10 ವರ್ಷ ಆಗ್ತಾ ಇದ್ದಾಗೆ ಮಕ್ಕಳು ಅವ್ರ ಜೀವನ ಅವ್ರು ನೋಡ್ಕೊಳ್ತೀವಿ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ಕಾರಣ ಎಲ್ಲ ಕೂಡ ಟೆಕ್ನಾಲಜಿ ಪ್ಲಸ್ ಸಹವಾಸ ಅಂತಾನೆ ಅನ್ಕೋಬೇಕು. ಗಾದೆ ಮಾತು ಒಂದ್ ಮಾತಿದೆ, ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ. ಒಂದು ಒಳ್ಳೆ ಸನ್ಯಾಸಿ ಇಲ್ಲ ಒಬ್ಬ ಒಳ್ಳೆ ವ್ಯಕ್ತಿ ಜೊತೆಗಿರುವಂತ ದುಷ್ಟ ಜನರ ಸಹವಾಸ ಅಂತಾರಲ್ಲ, ಆ ರೀತಿ ಅವ್ರ ಜೊತೆ ಇದ್ರೆ ಸಾಕು, ಸನ್ಯಾಸಿನೇ ಕೆಡ್ತಾನೆ ಅಂದ್ರೆ ಇನ್ನ ಮಕ್ಕಳು ಕೆಡೋದಿಲ್ವಾ? ಅದೇ ಮಾತನ್ನ ಇವರು ಕೂಡ ಬರ್ದಿದ್ದು, ಮಕ್ಕಳು ದಾರಿ ತಪ್ತಾರೆ, ಯಾವ್ದಾವ್ದೋ ರೀತಿನಲ್ಲಿ ದಾರಿ ತಪ್ತಾ ಇದಾರೆ. ಲವ್ ಮಾಡಿ ದಾರಿ ತಪ್ತಾರೆ, ಇಲ್ಲ ಕೆಟ್ಟ ಕೆಲ್ಸಕ್ಕೆ ಕೈ ಹಾಕಿ ದಾರಿ ತಪ್ತಾರೆ. ಈಗಂತೂ ಡ್ರಗ್ಸ್ ಅದು ಇದಕ್ಕೆಲ್ಲ ಬಿದ್ದ್ಬಿಟ್ಟಿದ್ದಾರೆ. ಏಕೆ ಅಂದ್ರೆ ಅವರ ಆ ಟೈಮ್ ಹೋಗ್ಬೇಕು, ಖುಷಿಯಾಗಿರ್ಬೇಕು ಅನ್ನೋ ಕಾರಣದಿಂದ ಯಾವ್ದ್ಯಾವ್ದೋ ದಾರಿನಲ್ಲಿ ದುಡ್ಡು ಸಂಪಾದನೆ ಮಾಡೋಣ, ಒಟ್ನಲ್ಲಿ ನಮ್ ಖುಷಿಗೋಸ್ಕರ ನಾವು ಬದುಕೋಣ ಅನ್ನೋ ಮಟ್ಟಕ್ಕೆ ಮಕ್ಳು ಇಳಿತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಳು, ಅವ್ರಿಗೆ ಜೀವನ ಅಂದ್ರೆ ಏನು ಅಂತಾನೂ ಗೊತ್ತಿರೋದಿಲ್ಲ. ಪ್ಲಸ್ ಹೊಡೆದಾಟಗಳಿಗೆ ಒಂದ್ 500 ರೂಪಾಯಿ 1000 ರೂಪಾಯಿ ಕೊಡ್ತಾನೆ ಅಂದ್ರೆ ಹೋಗಿ ಚುಚ್ಚೋ ಲೆವೆಲ್ಗೆ ಹೊರಟೋಗ್ಬಿಟ್ಟಿದ್ದಾರೆ ಮಕ್ಕಳು. ಇದನ್ನೇ ಹೇಳ್ತಾ ಇರೋದು, ಮಕ್ಕಳು ದಾರಿ ತಪ್ತಾರೆ ಅಂತ ಬರ್ದಿದ್ರು, ಈಗ ಸತ್ಯ ಆಗ್ತಾ ಇದೆ. ನೆಕ್ಸ್ಟ್ ಪಾಯಿಂಟ್ ಬರೀತಾರೆ, ಗುರುಗೆ ಬೆಲೆನೇ ಇರುವುದಿಲ್ಲ. ಹೌದು, ಗುರುಗಳಿಗೆ ಬೆಲೆ ಎಲ್ಲಿ ಸಿಗ್ತಾ ಇದೆ? ಎಲ್ಲೋ 100ರಲ್ಲಿ ಒಬ್ರು ಇಬ್ರು ಕೊಡ್ಬೋದು. ಇನ್ನು ಉಳಿದವರೆಲ್ಲ ಏನೋ ಫೀಸ್ ಕಟ್ಟಿದೀವಿ, ನಿನ್ ಕೆಲ್ಸ ಏನಮ್ಮ ಪಾಠ ಮಾಡು ಹೋಗು ಅನ್ನೋ ಮಟ್ಟಕ್ಕೆ ಹೋಗಿದೆ. ಒಂದ್ 20 ವರ್ಷ ಹಿಂದೆ ಹೋಗೋದಾದ್ರೂ ನಾವು ಒಬ್ಬ ಗುರು ಬರ್ತಾ ಇದ್ದಾನೆ ಅಂದ್ರೆ ಭಯದಿಂದ ಬದುಕ್ತಾ ಇದ್ವಿ. ಈ ಟೀಚರ್ ಬರ್ತಾ ಇದಾರಮ್ಮ ಹಾಗೆ ಹೀಗೆ ಎದುರ್ಕೊಳ್ತಾ ಇದ್ವಿ. ಈಗೇನಾಗಿದೆ, ಹೆದರಿಕೆ ಗೆದ್ರಿಕೆ ಎಲ್ಲ ಎಲ್ಲ ಅವ್ರ ಮುಂದೆನೆ ಬೈಕಲ್ಲಿ ಫುಲ್ ಝೂಮ್ ಅಲ್ಲಿ ಹೋಗ್ತಾರೆ, ಅವ್ರ ಮುಂದೆನೆ ಸಿಗರೇಟ್ ಸೇದ್ತಾ ಇರ್ತಾರೆ, ಎಲ್ಲಾನು ಮಾಡ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದೆ ಜಗತ್ತು? ಜಗತ್ತು ಹೋಗಿಲ್ಲ, ನಾವು ಆ ಮಟ್ಟಕ್ಕೆ ಮಾಡ್ಕೊಂಡಿದೀವಿ. ಗುರುಗಳಿಗೆ ಬೆಲೆ ಅನ್ನೋದು ಟೋಟಲ್ ಆಗಿ ಸಿಗೋದಿಲ್ಲ. ಗುರುಗಳನ್ನ ಯಾವ ತರ ನೋಡ್ತಾ ಇದಾರೆ, ರೀಸೆಂಟ್ ವಿಡಿಯೋಗಳಲ್ಲಿ ನೋಡಿರ್ಬೇಕು. ಗುರುಗಳನ್ನ ಗೋಳಿಕೊಳ್ಳೋದು, ಟ್ರೋಲ್ಸ್ ಮಾಡೋದು, ರೀಲ್ಸ್ ಮಾಡೋದು, ಇದೆಲ್ಲ ಕಾಮನ್ ಆಗೋಗಿದೆ. ಇಂಥದ್ದು ನಡೀತಾ ಇತ್ತಾ? ಇಲ್ಲ ಅಲ್ಲ. ಅದನ್ನೇ ಅವ್ರು ಜ್ಞಾನಿಗಳು ತಿಳಿಸಿದ್ದು. ಇಂಥದ್ದೆಲ್ಲ ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೆ, that is ಕಲಿಗಾಲದ ಎಂಡ್. ಅಂದ್ರೆ ಮುಗ್ದೋಗಿದೆ ಅಂತ ನಾವ್ ಅನ್ಕೋಬಹುದು, ಇಲ್ಲ ಎಂಡಿಂಗ್ ಸ್ಟೇಜ್ ಅಲ್ಲಿ ಇದೀವಿ ಅಂತಾನೆ ಅನ್ಕೋಬೇಕಾಗತ್ತೆ. ಕಲಿಗಾಲದ ಎಂಡಿಂಗ್ ಯಾವ ತರ ಇರುತ್ತೆ ಅನ್ನೋದನ್ನ ಹೇಳ್ತಾ ಇದೀನಿ. ಮಕ್ಕಳು ದಾರಿ ತಪ್ಪಿದ್ರು ಗುರುಗಳಿಗೆ ಬೆಲೆ ಇರೋದಿಲ್ಲ, ಎರಡು ಕೂಡ ನಡೀತಾ ಇದೆ.
ಇನ್ನ ಎಲ್ಲ ವ್ಯವಹಾರದ ರೀತಿ ಆಗುತ್ತೆ. ವ್ಯವಹಾರ. ಅದ್ರ ನೆಕ್ಸ್ಟ್ ಪಾಯಿಂಟ್ ಹೇಳ್ತಾರೆ, ವ್ಯಭಿಚಾರ ಹೆಚ್ಚುತ್ತೆ. ಎರಡು ಪಾಯಿಂಟ್ ಒಂದಕ್ಕೊಂದು ಇಂಟರ್ಲಿಂಕ್ ಆಗಿದೆ. ರೀಸೆಂಟ್ ಆಗಿ ಎಷ್ಟೆಷ್ಟೋ ನ್ಯೂಸ್ ಚಾನೆಲ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಒಂದು ಫ್ಯಾಮಿಲಿದು ಮ್ಯಾಟ್ರ್ ಇಟ್ಕೊಂಡು ಎಲ್ಲ ಎಳೆದಾಡ್ಬಿಟ್ರು ತಿಂಗಳಾನ್ಗಟ್ಲೆ, ವ್ಯವಹಾರದ ರೀತಿ ಸಂಸಾರ ನಡೀತಾ ಇದೆ ಅಂತ. ಅದನ್ನೇ ಹೇಳಿದ್ದು. ಆ ರೀತಿ ಎಷ್ಟೆಷ್ಟೋ ಕಡೆ ಆಗುತ್ತೆ. ನೀನು ಚಿನ್ನ ತಂದ್ಕೊಟ್ಟ, ಇನ್ನೊಂದು ತಂದ್ಕೊಟ್ಟ, ನಾನು ನಿನ್ ಜೊತೆ ಹೊರಗಡೆ ಟ್ರಿಪ್ ಬರ್ತೀನಿ, ಇಲ್ಲ ಇನ್ನೊಂದು ಬರ್ತೀನಿ, ಇಲ್ಲ ಬೇಡ ಹೋಗು, ನನ್ ಪಾಡಿಗೆ ನಾನು ನನ್ನ ಲೈಫ್ ನೋಡ್ಕೊಳ್ತೀನಿ, ನಿನ್ ಲೈಫ್ ನೀನ್ ನೋಡ್ಕೊ ಹೋಗು ಅನ್ನೋ ಮಟ್ಟಕ್ಕೆ ವ್ಯವಹಾರ ಆಗೋಗುತ್ತೆ ಅಂತಾನೆ ಜ್ಞಾನಿಗಳು ತಿಳಿಸಿದ್ದು. ನಾನಲ್ಲಪ್ಪ, ಇಲ್ಲಿ ಜ್ಞಾನಿಗಳು ಬರೆದ್ರು ವ್ಯವಹಾರ ಆಗೋಗುತ್ತೆ ಎಲ್ಲ ಅಂತ. ಮಕ್ಕಳು ಕೂಡ ಅದೇ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ನೀನ್ ಇದು ತಂದ್ಕೊಡ್ತೀಯಾ, ನಾನು ಇದನ್ ಮಾಡ್ತೀನಿ, ಇಲ್ಲ ನಾನು ಮಾಡಲ್ಲ ಹೋಗು, ಇದು ತಂದ್ಕೊಡ್ತೀಯಾ ನಾನು ಓದ್ತೀನಿ, ಇಲ್ಲ ಓದಲ್ಲ ಹೋಗು ಅನ್ನೋ ಮಟ್ಟಕ್ಕೆ ಹೋಗ್ಬಿಡ್ತಾರೆ. ಅದನ್ನೇ ಹೇಳಿದ್ದು, ಎಲ್ಲ ವ್ಯವಹಾರ ಆಗೋಗುತ್ತೆ ಅಂತ ಜ್ಞಾನಿಗಳು ಬರ್ದಿದ್ರು. ಅಂಥದ್ದು ಕಣ್ಣು ಮುಂದೆ ನಡೀತಾ ಇದೆ. ಬದಲಾಯಿಸೋ ಟೈಮ್ ಈಗಲೂ ನಮ್ಮ ಹತ್ರ ಸ್ವಲ್ಪ ಇದೆ. ಬದಲಾಯಿಸೋ ಪ್ರಯತ್ನ ಮಾಡಿದ್ರೆ ಬದಲಾಯಿಸ್ಬೋದು. ಪ್ರಯತ್ನನೇ ಮಾಡ್ಲಿಲ್ಲ ಅಂದ್ರೆ ಪೂರ್ತಿಯಾಗಿ ಅಧ್ವಾನ ಆಗುತ್ತೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇಂಥದ್ದನ್ನ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ, ಬದಲಾಯಿಸೋ ಪ್ರಯತ್ನ ಮಾಡೋಣ. ಇನ್ನು ವ್ಯಭಿಚಾರ ಹೆಚ್ಚುತ್ತೆ. ಯಾವ್ದಾವ್ದು ರೀತಿನಲ್ಲೂ ವ್ಯಭಿಚಾರಗಳು ನಡೀತಾ ಇದೆ ಬಿಡಿ. ಮೊದಲು ಪೀರಿಯಡ್ಗಳು ಲೆಕ್ಕ ಹಾಕೊಳ್ಳೋದಾದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಕಡೆ ಇದೆ. ಜಾಸ್ತಿ ಎಲ್ಲೂ ಹೋಗೋದು ಬೇಡ. ಇವನ್ ಮೊಬೈಲ್ಗಳಲ್ಲಿ ನಾವು ನೋಡೋದಾದ್ರೆ ಎಷ್ಟು ಬರುತ್ತೆ ನಿಮ್ಗೆ ವಿಡಿಯೋಸ್ಗಳು, ನೋಡಿರ್ತೀವಿ ಕಣ್ಣಾರೆ. ಯಾಕೆ ಈ ತರ ಮಾಡ್ತಾ ಇದಾರೆ, ಮದ್ವೆ ಆದ್ರು, ಮದ್ವೆ ಆಗಿ ಗಂಡನ್ ಬಿಟ್ರು, ಕೊನೆಗೆ ಈ ಮಟ್ಟಕ್ಕೆ ಇಳಿದ್ರು ಅಂತನೂ ಮಾತಾಡಿರ್ತೀವಿ, ಕಮೆಂಟ್ಸ್ಗಳು ಹಾಕ್ತಾ ಇರ್ತೀವಿ. ಇನ್ನ ಅವರ ಪರ್ಸನಲ್ ಲೈಫ್ಗಳ ಬಗ್ಗೆ ವಿಡಿಯೋ ಮಾಡಾಕೋರು ಎಷ್ಟೋ ಜನ ಆಗೋಗಿರ್ತಾರೆ. ನಾನು ಹಿಂಗ್ ಮಾಡ್ದೆ, ನಾನ್ ಮದ್ವೆ ಆದೆ, ನಾನು ಇಲ್ಲಿ ಹನಿಮೂನ್ಗೆ ಹೋದೆ, ಇಲ್ಲಿ ಇದು ಮಾಡಿದ್ವಿ, ಈ ರೂಮಲ್ಲಿ ಇದ್ವಿ, ಈ ಕೆಲಸ ಮಾಡಿದ್ವಿ ಅನ್ನೋ ಹೇಳೋ ಮಟ್ಟಕ್ಕೆ ಹೊರಟೋಗಿದೆ. ಯಾಕೆ ಅಂದ್ರೆ ಇದು ಪೂರ್ತಿ ವ್ಯವಹಾರ ಆಗೋಗಿದೆ. ಅವರ ಪರ್ಸನಲ್ ಲೈಫು ಕೂಡ ವ್ಯವಹಾರ ಅಂದ್ರೆ ಅದರಿಂದ ದುಡ್ಡು ಬರೋ ಹಾಗೆ ಮಾಡ್ಕೊಳ್ತಾರೆ. ಅದನ್ನ ನೋಡ್ತಾ ಇರೋರು ಯಾರು? ನಾವೇ ಮಾಮೂಲಿ ಜನರು. ಅವರ ಪರ್ಸನಲ್ ಲೈಫು ವ್ಯವಹಾರ ಆಗುತ್ತೆ, ಕೆಲವಷ್ಟು ವ್ಯಭಿಚಾರಗಳು ಕೂಡ ವ್ಯವಹಾರ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅದನ್ನೇ ಜ್ಞಾನಿಗಳು ಬರ್ದಿದ್ದು. ಈಗ ಪರ್ಸನಲ್ ಬ್ಲಾಗ್ಸ್ ಎಲ್ಲ ನಡೀತಾ ಇದೆಯಲ್ಲ, ಅದಕ್ಕೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಮಾಡ್ತಾ ಇದ್ದಾರೆ, ಮದ್ವೆ ಆದ್ವಿ, ಹಿಂಗ್ ಖರ್ಚು ಮಾಡಿದ್ವಿ, ಇದು ತಗೊಂಡ್ವಿ, ಇದು ಹಾಕೊಂಡ್ವಿ, ನನ್ಗೆ ಇದು ಕೊಡ್ಸಿದ್ರು ನನ್ ಗಂಡ, ಅದು ಕೊಡ್ಸಿದ್ರು, ನಾವ್ ಇಲ್ಗ್ ಹೋದ್ವಿ, ಇದನ್ ತಿಂದ್ವಿ, ಬೆಡ್ರೂಮ್ ಒಂದು ಬಿಟ್ಟು 90% ಎಲ್ಲಾನು ತೋರಿಸ್ಬಿಟ್ಟಿರ್ತಾರೆ ಅವರು. ಇನ್ನೇನದು ವ್ಯವಹಾರ ಅಲ್ದೆ. ಅದನ್ನೇ ಹೇಳಿದ್ದು ಜ್ಞಾನಿಗಳು. ಅಂಥದ್ದು ಈಗ ಜಾಸ್ತಿ ಆಗ್ತಾ ಹೋಗುತ್ತೆ. ವ್ಯಭಿಚಾರದ ಬಗ್ಗೆ ಮಾತಾಡೋದೇ ಬೇಡ ಬಿಡಿ, ತುಂಬಾ ಕಡೆ ನಡೀತಾ ಇದೆ, ಅದ್ರ ಬಗ್ಗೆ ಹೇಳೋದೇ ಬೇಡ. ಇನ್ನ ಭಾಷೆ ಬದಲಾಗುತ್ತೆ ಅಂತ ಒಂದು ಮಾತನ್ನು ಹೇಳಿದ್ರು. ಅದು ಈಗ ನಮ್ಮಲ್ಲಿ ನಡೀತಾ ಇದೆ. ನಾರ್ಮಲ್ ಆಗಿ ನಮ್ಮ ಬೆಂಗಳೂರು ಇಲ್ಲ ಕರ್ನಾಟಕದಲ್ಲಿ ತಗೊಳ್ಳೋದಾದ್ರೆ ಬೆಂಗಳೂರಲ್ಲಿ ಎಷ್ಟು ಲ್ಯಾಂಗ್ವೇಜ್ ಮಾತಾಡೋರು ಇದ್ದಾರೆ ಒಂದು ಅಂದಾಜು ತಗೊಳ್ಳೋದಾದ್ರೂ ಒಂದು 15 ಲ್ಯಾಂಗ್ವೇಜ್ ಮಾತಾಡೋರು ಬೆಂಗಳೂರಲ್ಲಿ ಬದುಕ್ತಾ ಇದ್ದಾರೆ.
ನಾರ್ಮಲ್ ಆಗಿ ನಮಗೆ ಗೊತ್ತಿರೋ ಹಾಗೆ ಒಂದು ನಾಲ್ಕೈದು ಲ್ಯಾಂಗ್ವೇಜ್ ಗೊತ್ತು ಬಿಡಿ, ತೆಲುಗು, ತಮಿಳು, ಹಿಂದಿ, ಮರಾಠಿ ಅನ್ಕೊಂಡು ಒಂದು ಐದಾರು ಲ್ಯಾಂಗ್ವೇಜ್ ಗೊತ್ತು. ಅದನ್ನ ಬಿಟ್ಟು ಕೊಂಕಣಿ, ತುಳು, ಈ ಕಡೆ ಮಲಯಾಳಮ್ಮು, ಈ ಕಡೆ ಬೆಂಗಾಲಿ, ಈ ಕಡೆ ಹರಿಯಾಣ ಭೋಜ್ಪುರಿ, ಈ ಕಡೆ ಪಂಜಾಬ್ದೊಂದು, ಈ ತರದ್ದು ಎಷ್ಟೆಷ್ಟೋ ಲ್ಯಾಂಗ್ವೇಜ್ ಇದೆಯಲ್ಲ, ಎಲ್ಲಾ ಲ್ಯಾಂಗ್ವೇಜ್ ಮಿಕ್ಸ್ ಮಸಾಲ ನಮ್ಮ ಬೆಂಗಳೂರಲ್ಲೇ ಇದೆ. ಭಾಷೆ ಬದಲಾಗುತ್ತೆ. ನಾವು ಕನ್ನಡದಲ್ಲಿ ಅವ್ರಿಗೆ ಮಾತಾಡೋದಕ್ಕೆ ಹೋಗ್ತೀವಿ, ಅವರು ಆಪೋಸಿಟ್ ಆಗಿ ಮಾತಾಡದೇ ಇದ್ದಾಗ ಏನ್ ಮಾಡ್ತೀವಿ, ಅವರ ಭಾಷೆನ ನಾವೇ ಕಲ್ತ್ಕೊಂಡು ಮಾತಾಡ್ತೀವಿ. ಅವ್ರಿಗೆ ನಾವು ಭಾಷೆ ಕಲ್ಸೋದಕ್ಕೆ ಹೋಗೋದಿಲ್ಲ, ಅವ್ರ ಭಾಷೆ ನಾವೇ ಕಲ್ತ್ಕೊಂಡು ಮಾತಾಡೋದಕ್ಕೆ ಹೋಗ್ತೀವಿ. ಅದನ್ನೇ ಹೇಳಿದ್ದು, ಭಾಷೆ ಅನ್ನೋದು ಬದಲಾಗುತ್ತೆ. ನಾವಿರೋ ಜಾಗದಲ್ಲಿ ಭಾಷೆಗಳನ್ನ ನಾವೇ ಬದಲಾಯಿಸಿ ಬೇರೆಯವ್ರಿಗೋಸ್ಕರ ಬದುಕ್ತೀವಿ. ನಮಗೋಸ್ಕರ ನಾವು ಬದುಕೋದನ್ ಬಿಟ್ಟು ಬೇರೆಯವ್ರಿಗೋಸ್ಕರ ಬದುಕೋದಕ್ಕೆ ಶುರು ಮಾಡ್ತೀವಿ. ಅದನ್ನೇ ಹೇಳಿದ್ರು, ಭಾಷೆಗಳು ಬದಲಾಗುತ್ತೆ. ಇವತ್ತು ನಾನು ಒಂದ್ 5 ಪಾಯಿಂಟ್ ಹೇಳಿದೀನಿ ಅನ್ಕೊಳ್ತೀನಿ. ಮೊದಲನೇದು, ಮಕ್ಕಳು ದಾರಿ ತಪ್ತಾರೆ, ಹೌದು. ಏನ ಗುರಿಗೆ ಬೆಲೆ ಇರೋದಿಲ್ಲ, ಎಲ್ಲ ವ್ಯವಹಾರ ಆಗುತ್ತೆ. ಜೀವನ ಬದುಕು ಅನ್ನೋದು ವ್ಯವಹಾರ ಆಗುತ್ತೆ. ಪರ್ಸನಲ್ ಬ್ಲಾಗ್ಸ್ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ. ಇನ್ನು ವ್ಯಭಿಚಾರ ಹೆಚ್ಚುತ್ತೆ, ಭಾಷೆ ಬದಲಾಗುತ್ತೆ. ಒಟ್ಟಿನಲ್ಲಿ ಇದೆಲ್ಲ ಕೂಡ ಈಗ ಆಲ್ರೆಡಿ ಆಗ್ತಾ ಇರುವಂತದ್ದು, ಕಣ್ಣು ಮುಂದೆ ನಾವು ನೋಡ್ತಾ ಇರುವಂತದ್ದು. ಈ ತರ ಪಾಯಿಂಟ್ಸ್ಗಳು ಇನ್ನ ಇದಾವೆ, ಎಷ್ಟೆಷ್ಟೋ ಪಾಯಿಂಟ್ಸ್ಗಳು ಜ್ಞಾನಿಗಳು ಬರ್ದಿಟ್ರು, ನನಗ್ ತಿಳಿಸಿದ್ರು, ನಾನ್ ನಿಮಗ್ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ನೋಡೋಣ, ಇನ್ನ ಈ ತರದ್ ಏನಾದ್ರು ಇದೆಯಾ ವಿಷಯಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ. Thank you, good bye.